ನನ್ನ ಸಾರ್ವಜನಿಕರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ರೈತರಿಗೆ ಈಗ ಹದಿನೇಳನೇ ಕಂತಿನ ಹಣ ಏನು ಬರಬೇಕಾಗಿದೆಯೇ, ಆ ಹದಿನೇಳನೇ ಕಂತಿನ ಹಣ ಬಿಡುಗಡೆ ದಿನಾಂಕ ಹಾಗೂ ಯಾವಾಗ ಒಂದು ನಿಮ್ಮ ಒಂದು ಖಾತೆಗೆ ಜಮಾ ಆಗುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ಇವತ್ತು ಅಪ್ಡೇಟನ್ನು ನೀಡಿದ್ದಾರೆ ನರೇಂದ್ರ ಮೋದಿಯವರು. ಅಪ್ಡೇಟ್ ಏನು ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ Public service Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಪಕ್ಕದಲ್ಲಿರುವ ಒಂದು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಮುಂದಿನ ವೀಡಿಯೋ ನೋಟಿಫಿಕೇಷನ್ಸ್ಗಳು ನಿಮ್ಮ ಒಂದು ಮೊಬೈಲಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನೋಡ್ತಿರೋ ನೋಡ್ತಿರ್ಬೋದು ಸ್ನೇಹಿತರೆ, ನೀವು ಇಲ್ಲಿ ಇಲ್ಲಿ pm kisan ಯೋಜನೆ ನಾನು ವೆಬ್ಸೈಟನ್ನು ಓಪನ್ ಮಾಡ್ಕೊಂಡೇನೆ. ಇದ್ರ ಲಿಂಕ್ ಬೇಕಾದ್ರೆ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಕೊಟ್ಟಿರ್ತೇನೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಸಹ ಓಪನ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಿರೋ ಹಾಗೆ ನೀವು ಇಲ್ಲಿ ಹದಿನಾರನೇ ಕಂತಿನ ಒಂದು ಹಣ ಏನೇ ನಿಮಗೆ ಬರುವಂಥ ಎರಡು ಸಾವಿರ ರೂಪಾಯಿ, ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರುವಂಥ ಹಣ ಏನಿದೆ ಅದು ಹದಿನಾರನೇ ಕಂತಿನ ಹಣ ಜಮಾ ಆಗಿದೆ. ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಆಫರನ್ನು ಕೊಟ್ಟಿದ್ದಾರೆ. ನರೇಂದ್ರ ಮೋದಿಯವರು ಮೂರು ಸಾರಿ ಪ್ರಧಾನಿ ಆದ ಮೇಲೆ ಪ್ರಥಮವಾಗಿ ರೈತರಿಗೆ ಅನುಕೂಲವಾ ಅನುಕೂಲವಾಗುವಂತಹ ಉದ್ದೇಶವನ್ನು ಹಾಕೊಂಡಿದ್ದಾರೆ. ಬಡವರು ರೈತರಿಗೆ ಮೋದಿ ಗಿಫ್ಟ್ ಅಂತ ಕೊಟ್ಟಿದ್ದಾರೆ. ಅಂದರೆ ಮೂರು ಕೋಟಿ ಬಡವರಿಗೆ ಮನೆ ಕಿಸಾನ್ ಸನ್ಮಾನ್ ಹಣ ಬಿಡುಗಡೆ, ಅಂದರೆ ಮೂರು ಕೋಟಿ ಬಡವರ ಒಂದು ಮನೆ ಕಿಸಾನ್ ಯೋಜನೆಯಿಂದ ಬಿಡುಗಡೆ ಆಗಿದೆ ಅಂತಲೇ ಹೇಳ್ಬೋದು. ಅದರ ಒಂದು ಲಿಸ್ಟ್ ಇಲ್ಲಿ ಫಾರ್ಮ್ ಕೂಡ ಸಹ ಇದೆ. ಪ್ರಧಾನಮಂತ್ರಿಯವರು ಸಿಹಿ ಸುದ್ದಿ ಮಾಡಿರುವ ಮೊದಲು ಕಡಿತವು pm kisan ನಿಧಿ ಬಿಡುಗಡೆಯನ್ನು ಸಂಬಂಧಿಸಿದಂತೆ ಈ ಯೋಜನೆಯನ್ನು ಆರಂಭ ಮಾಡಿದ್ದಾರೆ. ಅಂದರೆ ಈಗ ಅವ್ರು ಯಾರು ಪ್ರಧಾನಮಂತ್ರಿ ಆದ ತಕ್ಷಣವೇ ಈ ಮೊದಲು ಈ ಕೆಲಸವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಈಗ ಕಿಸಾನ್ ಕಲ್ಯಾಣಕ್ಕೆ ಸಂಪೂರ್ಣ ಬದ್ಧವಾಗಿರುವ ಸರ್ಕಾರ ನಮ್ಮದು ಅಂತೇಳಿ ಸಹ ಒಂದು ಮನವಿಯನ್ನು ಸಹ ನೀಡಿಕೊಂಡಿದ್ದಾರೆ. ಆದ್ದರಿಂದ ಅಧಿಕಾರ ವಹಿಸಿಕೊಂಡ ಮೇಲೆ ಸಹಿ ಮಾಡಿದ ಮೊದಲ ಕಡಿತ ಇದೇ ಒಂದು ಆಗಿದೆ. ಅಂದರೆ ರೈತರಿಗೆ pm kisan ಒಂದು ಮೊದಲ ಸಹಿ ಆಗಿದೆ ಅಂತಲೂ ಸಹ ಅವರು ಹೇಳಿದ್ದಾರೆ. ಇಲ್ಲಿ ಪಿ ಮುಂದಿನ ದಿನಗಳಲ್ಲಿ ರೈತರು ತಮ್ಮ ಕೃಷಿ ಕ್ಷೇತ್ರಕ್ಕಾಗಿ ಇನ್ನೂ ಹೆಚ್ಚಿನ ಕೆಲಸ ಮಾಡಲು ಸಹ ಒಂದು ಅನುಕೂಲವನ್ನು ಮಾಡಿಕೊಡಿ ಅಂತೇಳಿ ಸಹ ನಿಮ್ಮ ಬಳಿ ಕೇಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಪ್ರಧಾನ ನರೇಂದ್ರ ಮೋದಿಯವರು pm kisan ನಿಧಿಯ ಹದಿನೇಳನೇ ಕಂತಿನ ಹಣ ಏನು ಅಧಿಕಾರ ನೀಡುವ ತಮ್ಮ ಮೊದಲ ಕಡಿತಕ್ಕೆ ಸಹಿ ಹಾಕಿದ್ದಾರೆ. ಇದರಿಂದ ಒಂಬತ್ತು ಪಾಯಿಂಟ್ ಮೂರು ಕೋಟಿ ರೈತರಿಗೆ ಅನುಕೂಲವಾಗಲಿದೆ ಅಂತ ಸಹ ಹೇಳಿದ್ದಾರೆ. ಮತ್ತು ಸುಮಾರು ಇಪ್ಪತ್ತು ಕೋಟಿ ರು ಹಣ ಏನಿದೆ ಇವತ್ತಿನ ದಿನ pm kisan ಯೋಜನೆ ಹದಿನ ಹದಿನೇಳನೇ ಕಂತಿನ ಹಣ ಏನಿದೆ ನೇರವಾಗಿ ನಿಮ್ಮ ಒಂದು ಖಾತೆಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿರ್ಬೋದು, ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮಗೆ ತಿಳಿತಾ ಇರ್ಬೋದು. pm kisan ಅಂದರೆ ಇವರು ಒಂದು ಪ್ರಮಾಣವಚನ ಸ್ವೀಕರಿಸಿ ಬಂದ ನಂತರ ತಮ್ಮ ಕಚೇರಿಗೆ ತೆರಳಿದ ನಂತರ ಏನು ಮಾಡಿದ್ದಾರೆ ಅಂದರೆ ನೇರವಾಗಿ ಕುತ್ಕೊಂಡು ಒಂದು ಫಾರ್ಮ್ಗೆ ಸಿಗ್ನೇಚರನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಡೈರೆಕ್ಟಾಗಿ ಅವರೊಂದು ಲ್ಯಾಪ್ ಮೂಲಕ ನಿಮಗೆ ಅಮೌಂಟನ್ನು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ನೇರವಾಗಿ ಈಗ pm kisan ಯೋಜನೆ ಹಣ ಏನಿದೆ ತಮ್ಮ ತಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಿರುತ್ತೆ. ಬೇಗ ನೀವು ನಿಮ್ಮ ಒಂದು ತಮ್ಮ ತಮ್ಮ ಬ್ಯಾಂಕ್ ಖಾತೆಗಳನ್ನು ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೌದು, pm kisan ಯೋಜನೆ ಹದಿನೇಳನೇ ಕಂತಿನ ಹಣ ಇವತ್ತಿನ ದಿನ ಬಿಡುಗಡೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿನ್ನೆನೇ ಪಿ ಎಂ ಕಿಸಾನ್ನ ಹಣ ಏನು ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಈಗ ನರೇಂದ್ರ ಮೋದಿಯವರು ಹದಿನೇಳನೇ ಕಂತಿನ ಹಣ ಇಂದು ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು, ಸಾರಿ ನಾಲ್ಕು ತಿಂಗಳು ಒಮ್ಮೆ ಬರುವಂಥ ನಿಮ್ಮ ಎರಡು ಸಾವಿರ ರೂಪಾಯಿ ಏನಿದೆ ಕಂಟಿನ್ಯೂ ಆಗಿ ನಿಮ್ಮ ಒಂದು ಖಾತೆಗೆ ಇನ್ನು ಮುಂದೆನೂ ಸಹ ಜಮಾ ಆಗುತ್ತೆ ಅಂತ ಒಂದು ನರೇಂದ್ರ ಮೋದಿಯವರು ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಇಂತಹ ಹೊಸ ಹೊಸ ಅಪ್ಡೇಟ್ಗಳಿಗೆ ನಮ್ಮೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ಎಲ್ಲರೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ಮೋದಿಯವರು ಹೊಸ ಅಪ್ಡೇಟ್ ಇದಾಗಿದ್ದು ಇವತ್ತಿನ ದಿನ ಮೊದಲ ಸಿಗ್ನೇಚರ್ ಮೊದಲ ಹಣ ರೈತರಿಗೇ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಧನ್ಯವಾದಗಳು.